ಮೂರ್ ಬಿಲ್ಡಿಂಗ್ ಇರುತ್ತೆ. ಒಂದ್ ಬಿಲ್ಡಿಂಗ್ ಅಲ್ಲಿ ಬರೀ ಮಕ್ಕಳು ಅಷ್ಟೇ ಇರ್ತಾರೆ, ಇನ್ನೊಂದ್ ಬಿಲ್ಡಿಂಗ್ ಅಲ್ಲಿ ಯುವತಿಯರಷ್ಟೇ ಇರ್ತಾರೆ, ಹುಡುಗಿಯರು ಇರ್ತಾರೆ, ಇನ್ನೊಂದ್ ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡುವಂತ ಜಾಬ್ ಹೋಲ್ಡರ್ಸ್ ಇರ್ತಾರೆ. ತಕ್ಷಣ ಬೆಂಕಿ ಬಿದ್ದ್ಬಿಡುತ್ತೆ ಮೂರು ಬಿಲ್ಡಿಂಗ್ ಗಳಿಗೆ. ಆಂಬುಲೆನ್ಸ್ ಫಸ್ಟ್ ಯಾವ ಬಿಲ್ಡಿಂಗ್ ಅನ್ನ ಬೆಂಕಿ ಆರಿಸುತ್ತೆ?
ಮಕ್ಕಳಿರೋದು.
ಮಕ್ಕಳಿರೋದು.
ಮಕ್ಕಳಿರೋದು, ಮಕ್ಕಳಿರೋ ಬಿಲ್ಡಿಂಗ್ ನ.
ನಿಮ್ಮ answer?
I have no idea.
I have no idea.
ಅಗ್ನಿಶಾಮಕ ರೀ.
Ma'am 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 ಇಲ್ರಿ, ಮ್ಯಾಮ್ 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 ಇಲ್ರಿ. ಆಂಬುಲೆನ್ಸ್ ಹೆಂಗ, ಆಂಬುಲೆನ್ಸ್ ಹೇಗ ಬೆಂಕಿ ಆರಿಸ್ತೈತ್ರಿ?
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಾನಸ ಕುಂಬಾರ್.
ಕೀರ್ತನ.
ಅಕ್ಷತಾ ಶೆರಟ್ಟಿ.
ನಿರ್ಮಿತಾ ಅಂಬಿಗೇರ್.
ಓಕೆ, ನಾನು ಕೆಲವೊಂದು ಕ್ವಶನ್ಸ್ ಗಳನ್ನ ಕೇಳ್ತೀನಿ, ಆನ್ಸರ್ ಕೊಟ್ಕೊಂತ ಹೋಗಿ, ನಿಮ್ಮ ಅನಿಸಿಕೆಗಳು. ಬಿಗ್ ಬಾಸ್ ಯಾರು ವಿನ್ ಆಗ್ಬೇಕು, ಯಾಕೆ ಅನ್ನೋದನ್ನ ನೀವ್ ಹೇಳಿ.
ಕಾರ್ತಿಕ್ ವಿನ್ ಆಗ್ಬೇಕು.
ಕಾರ್ತಿಕ್ ವಿನ್ ಆಗ್ಬೇಕು, ಯಾಕೆ?
ಯಾಕಂದ್ರೆ ಅವ್ರು ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಅಂಡ್ ಎಲ್ಲದ್ರಲ್ಲೂ ಪಾರ್ಟಿಸಿಪೇಟ್ ಚೆನ್ನಾಗಿ ಮಾಡ್ತಾರೆ ಅವರು.
ಹಾಗಾಗಿ ನಿಮ್ದು?
ಸಂಗೀತ.
ಸಂಗೀತ ವಿನ್ ಆಗ್ಬೇಕು, ಯಾಕೆ?
ಅವಳ ತಗೋ ಡಿಸಿಷನ್ಸ್ ಎಲ್ಲ ಚೆನ್ನಾಗಿರ್ತೈತೆ, ಸೊ ಅದಕ್ಕೆ.
ಸಂಗೀತ. ಸಂಗೀತ ಯಾಕೆ? ನಿಮ್ಮ ಅನಿಸಿಕೆ ಹೇಳಿ. ತಾಯಿ ಸರ್ವಸ್ವ, ಅಪ್ಪ?
ಅಪ್ಪ ಅಂದ್ರೆ ಎಲ್ಲ ಹುಡುಗಿಯರಿಗೂ ಫಸ್ಟ್ ಇಷ್ಟ ತಂದೆ. ಸೊ ಎಲ್ರಿಗೂ ಅವರ ನಮ್ಗೆ ಏನ್ ಬೇಕಂದ್ರೂ ಕೊಡಕ್ ರೆಡಿ ಆಗಿರ್ತಾರೆ.
ಸೊ ಅಪ್ಪ, ಓಕೆ.
ಅವರ ಅಪ್ಪ ಅಂತ ಅಂತಂದಾಗ ಅವ್ರ ಕೇರ್ನೆಸ್ ಆಗಿರ್ಬೋದು, ಅವರ ಸ್ಯಾಕ್ರಿಫೈಸ್ ಆಗಿರ್ಬೋದು, ನಮ್ಗೆ ಅದು ನೆನಪಿರ್ಬೋದು.
ಆಗಿರೋ ತಾಯಿ ಅಷ್ಟೇ ಇಂಪಾರ್ಟೆಂಟ್ ಅಥವಾ ತಂದೆ ತಾಯಿ ಇಬ್ರು ಇಂಪಾರ್ಟೆಂಟ್?
ತಂದೆ ತಾಯಿ ಇಬ್ರು ಇಂಪಾರ್ಟೆಂಟ್. ಅವ್ರು ಒಂಥರ ಎರಡು ಕಣ್ ತರ, ಒಂದ್ ಕಣ್ಣು ಇಲ್ಲ ಅಂದ್ರೆ ನಮ್ಗೆ ನಡೀತದ ಇಲ್ಲ, ಅವ್ರಿಬ್ರು ಬೇಕು.